ಯಾಕೆಂದರೆ ಹೆಣ್ಮಕ್ಳು ಮನೆಯಿಂದ ಆಚೆ ಬಂದು ಓದಿರಬಹುದು, ಓದದೇ ಇರೋ ಇರಬಹುದು, ಬಟ್ ಅವ್ರ ಎರಡು ಕಾಲಲ್ಲಿ ನಿಂತು ಏನೋ ಒಂದು ಮಾಡ್ತಾರೆ ಅಲ್ಲ, ಸಣ್ಣದು ಇರಬಹುದು, ದೊಡ್ಡದು ಇರಬಹುದು, ಅದು ಇಂಟರ್ ಜನ್ರೇಷನಲ್ ಅಂತ ಹೇಳ್ತೀವಿ ನಾವು. ಯಾವುದು ಒಂದು ಕುಟುಂಬದಲ್ಲಿ ಹೆಣ್ಮಕ್ಳಿಗೆ ಸರಿಯಾಗಿ ನೀವು ಶಿಕ್ಷೆ ಕೊಟ್ಟು ಅವ್ರಿಗೆ ಎಂಪವರ್ ಮಾಡ್ತೀರಿ, ಶಿಕ್ಷೆ ಅಂತ ಮಾತ್ರ ಅಲ್ಲ, ಈ ರೀತಿ ಬಿಸ್ನೆಸ್ಸಿಂದನೂ ಆಗತ್ತೆ, ಈ ರೀತಿ ಡಿಜಿಟಲ್ ಎಡ್ಯುಕೇಷನಿಂದ ಆಗತ್ತೆ, ಈ ರೀತಿ ಆಂಟರ್ಪ್ರೆನ್ಯೂರ್ಶಿಪ್ಪಿಂದ ಆಗತ್ತೆ. ಅವ್ರಿಗೆ ಎಂಪವರ್ ಮಾಡ್ತೀರಾ ಅಲ್ವಾ, ಆ ಒಂದು ಕುಟುಂಬಕ್ಕೆ ಎಂಪವರ್ ಮಾಡೋ ರೀತಿ, ಮುಂದಿನ ಪೀಳಿಗೆಗೆ ಎಂಪವರ್ ಆಗೋ ರೀತಿ ಒಂದು ಕಾರ್ಯ. ಹಾಗಾಗಿ ನಿಜವಾಗ್ಲೂ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಇವರು ನಮ್ಮ ಪ್ರಾಜೆಕ್ಟ್ ಡಿಜಿಟಲ್ ಸಖಿನವರು ಎಪ್ಪತ್ತೆರಡು ಮಂದಿಗೆ ಈಗಾಗಲೇ ಮಾಡಿದ್ದಾರೆ. ಜೊತೆಗೆ ನಮ್ಮ ಸರ್ಕಾರಿ ಯೋಜನೆ ಅಡಿಯಲ್ಲಿನೂ ಸಾಕಷ್ಟು ಎನ್ ಯು ಎಲ್ ಎಮ್ ಇರಬಹುದು, ಎನ್ ಆರ್ ಎಲ್ ಎಮ್ ಇರಬಹುದು, ಸ್ವಸಹಾಯ ಸಂಘಗಳಿಗೆ ಇನ್ವಾಲ್ವ್ಮೆಂಟ್ ಮಾಡಿಸಿ, ಇ ಡಿ ಪಿದು ಬೇರೆ ಬೇರೆ ಪ್ರೋಗ್ರಾಮ್ಸ್ ಆಗಲಿ, ರು ಶೆಟ್ಟಿ ಅವರಾಗಲಿ, ನಮ್ಮ N E G P, S E G P ಮತ್ತು P M F M E ಬೇರೆ ಬೇರೆ ಯೋಜನೆ ಅಡಿಯಲ್ಲಿ ರಿವಾಲ್ವಿಂಗ್ ಫಂಡ್ ಕೊಡೋದು ಆಗಲಿ, ಕಂಟಿನ್ಯೂಸ್ ಫಂಡ್ಸ್ ಡೆವಲ್ಯೂಷನ್ ಮಾಡೋದು ಆಗಲಿ, ಪ್ರತಿಯೊಂದು ಆಗ್ತಾನೆ ಇರುತ್ತೆ. ಆದರೂ ಪ್ರತಿಯೊಂದು ಸಂಸ್ಥೆದು ಅವ್ರದ್ದೇ ತಾನೇ ಒಂದು ಸ್ಥಾನ ಇರುತ್ತೆ, ಹೌದು ಇಲ್ಲ? ಸರ್ಕಾರದಿಂದನೂ ಆಗ್ತಾ ಇದೆ. ಪ್ರತಿಯೊಂದು ಈ ರೀತಿ ಖಾಸಗಿ ಸಂಸ್ಥೆಗಳನ್ನು ಮುಂದೆ ಬಂದು ಗ್ರಾಮೀಣ ಕ್ಷೇತ್ರದಲ್ಲಿ ಹೋಗಿ ಪ್ರೋತ್ಸಾಹಿಸೋ ರೀತಿ ಮತ್ತು ಗ್ರಾಮೀಣ ಕ್ಷೇತ್ರದ ಮಹಿಳೆಯರಿಗೆ ಈ ರೀತಿ ಸಬಲೀಕರಣ ಮಾಡೋದು ಕಾರ್ಯ ಮಾಡ್ತಾರೆ ಅಂದರೆ ನಿಜವಾಗ್ಲೂ ಶ್ಲಾಘನೀಯ. ಇಡೀ ಆಕ್ಸೆಸ್ ಲೈವ್ಲಿಹುಡ್ಸ್ ಮತ್ತು ಪ್ರಾಜೆಕ್ಟ್ ಡಿಜಿಟಲ್ ಸಖಿ ಗ್ರೂಪ್ನವರಿಗೆ ನನ್ನ ಕಡೆಯಿಂದ ನಾನು ನಿಮ್ಮ ಕಾರ್ಯ ಶ್ಲಾಘನೀಯ ಅಂತ ನಿಮಗೆ ನಾನು ಅಭಿನಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಇಲ್ಲಿ ಬಂದಿರೋದು ಎಪ್ಪತ್ಮೂ ಎಪ್ಪತ್ತೆರಡು ಜನರು ಬಂದಿರಬಹುದು, ಎಲ್ಲರೂ ಎಲ್ಲರೂ ಇದ್ದೀರಿ ಅನ್ಕೊಂಡಿದ್ದೀನಿ. ಐದು ತಾಲೂಕುಗಳಿಂದ, ಕಲಬುರಗಿ ಜಿಲ್ಲೆಯಿಂದ ಎಲ್ಲರೂ ಬಂದಿದ್ದೀರಿ. ನಿಜವಾಗ್ಲೂ ನನಗೆ ಯಾಸ್ಮಿನ್ ಅವರು ಹೇಳ್ತಾ ಇದ್ರು ಮಾತಾಡುವಾಗ, ಅವರು ಹಿಂದೆ ಹೇಗಿತ್ತು, ಅದಾದ ನಂತರ ಹೇಗಿತ್ತು ಅಂತ ಪರ್ಸ್ಪೆಕ್ಟಿವ್ ಬಹಳ ಚಂದ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ ಇರೋದು I am sure ನಿಮಗೆ ಸೆಲ್ಫ್ ರೆಸ್ಪೆಕ್ಟ್ ಬಹಳ ಜಾಸ್ತಿ ಆಗಿದೆ, ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಬಂದಿರುತ್ತೆ ಮತ್ತು ನಿಮ್ಮಲ್ಲಿ ಒಂದು ಭಾವನೆ ಇರುತ್ತೆ, ನಾವು ಏನ್ ಬೇಕು ಅದನ್ನು ಮಾಡಬಹುದು ಅಂತ. ನಿಮ್ಮ ಮಕ್ಳಿಗೆ ಚೆನ್ನಾಗಿ ನೋಡ್ಕೊಳ್ಬಹುದು, ಅವ್ರಿಗೆ ಚೆನ್ನಾಗಿ ಓದಿಸಬಹುದು ಮತ್ತು ಆಸ್ಪಿರೇಷನಲ್ ವ್ಯಾಲ್ಯೂ ಅಂತ ಹೇಳ್ತೀವಿ. ಮುಂದೆ ಹೋಗ್ತಾ ನಾವು ಏನ್ ಹಿಂದೆ ಇದ್ದೆ ಅದಕ್ಕಿಂತ ಬಹಳಷ್ಟು ಜಾಸ್ತಿ ನಾವು ಅಚೀವ್ ಮಾಡಬಹುದು ಅಂತ ಒಂದು ಖುಷಿ, ಒಂದು ಆಸ್ಪಿರೇಷನ್, ಒಂದು ಕಾನ್ಫಿಡೆನ್ಸ್ ತಮ್ಮೆಲ್ಲರಲ್ಲಿ ಇರುತ್ತೆ. ನಿಜವಾಗ್ಲೂ ಈ ರೀತಿ ಆ, ಸಬಲೀಕರಣ ಆಗಿರೋರು ಮಹಿಳೆಯರಿಗೆ ನೋಡಿ ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ಫ್ಯಾಮಿಲಿಯಿಂದ ಇಲ್ಲ, ನಮ್ಮ ತಾಯಿನೂ ಟೆಂತ್ ಆದ್ಮೇಲೆ ಓದಿರ್ಲಿಲ್ಲ. ಅವರೆಲ್ಲ ಬಹಳ ಕಾನ್ಫಿಡೆನ್ಸ್ದಿಂದ ನಮ್ಮೆಲ್ಲರಿಗೆ, ಅವ್ರಿಗೆ ಮೂರು ಹೆಣ್ಮಕ್ಳು, ಮೂವರಿಗೆ ಅವರು ಪೋಸ್ಟ್ ಗ್ರಾಜುಯೇಷನ್ ವರೆಗೆ ಓದಿಸಿದ್ದಾರೆ, ಯಾರಿಗೆ ಬಿಟ್ಕೊಡ್ಲಿಲ್ಲ ಮತ್ತು ಯಾವ ರೀತಿ ತಾರತಮ್ಯ ಮಾಡಿರ್ಲಿಲ್ಲ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಅಂತ ಯಾವಾಗಲೂ ಅವ್ರು ಯಾವ ರೀತಿ ತಾರತಮ್ಯ ಮಾಡಲಿಲ್ಲ ಮತ್ತು ಯಾವಾಗಲೂ ಹೇಳ್ಕೊಟ್ಟಿದ್ದಾರೆ, ನಾವು ನಿರ್ಣಯ ತಗೊಳ್ತೀವಿ ಅಂದರೆ ನಾನು ಏನು ಬೇಕು ಅದು ಆಗಬಹುದು, ನಾನು ಏನು ಮಾಡಬಹುದು ಅದು ನಾವು ತೋರಿಸ್ಕೊಡ್ ಕೊಡಬಹುದು ಅಂತ. ಹಾಗಾಗಿ ನನ್ನ ತಾಯಿಗಿಂತ ಎಷ್ಟು ನಾವು ಇನ್ಸ್ಪಿರೇಷನ್ ತಗೊಳ್ತೀವಿ ಅಷ್ಟೇ ನಾನು ನಿಮ್ಮೆಲ್ಲರ ಕಡೆಯಿಂದ ತಗೊಳ್ತೀನಿ. ನಿಜವಾಗ್ಲೂ ಮುಂದೆ ಹೋಗ್ತಾ ನೀವು ಇದು ಮಾತ್ರ ಅಲ್ಲ, ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಗುಲ್ಬರ್ಗ ಜಿಲ್ಲೆ ಅಂತೂ ಮಾತ್ರ ಅಲ್ಲ, ಚಿಕ್ಕಬಳ್ಳಾಪುರಲ್ಲಿ ಕೋವಿಡ್ ಸಮಯದಲ್ಲಿ ಹೆಣ್ಮಕ್ಳು ಎಲ್ಲ ಬಂದು ಮಾಸ್ಕ್ಸ್ ಶಾರ್ಟೇಜ್ ಇತ್ತು, ಜಸ್ಟ್ ಲಾಕ್ಡೌನ್ ಬಂದಿತ್ತು, ಆವಾಗ ಏನು ಸಿಗ್ತಾ ಇರಲಿಲ್ಲ ಮಾರ್ಕೆಟಲ್ಲಿ ಅಷ್ಟು. ಆವಾಗ ಹೆಣ್ಮಕ್ಳನ್ನೇ ಯಾರ್ಯಾರು ಟೇಲರಿಂಗ್ ಕಲ್ತ್ಕೊಂಡಿದ್ದಾರೆ ಅವ್ರವ್ರ ಮನೆಯಲ್ಲಿ ಮಾಡಿ ಇಷ್ಟು ಅವರು ಕ್ಲಾತ್ ಮಾಸ್ಕ್, ಬಟ್ಟೆದು ಮಾಸ್ಕ್ ಸಿಕ್ಕಾಪಟ್ಟೆ ಮಾಡಿ ಎಲ್ಲ ಕಡೆ ಪೂರೈಸ್ತಾ ಇದ್ರು. ಅದಲ್ಲದೆ ಯಾವುದು ಭಯ ಇಲ್ಲದೆ ಆ ಕೋವಿಡ್ ಲಾಕ್ಡೌನ್ ಸಮಯದಲ್ಲಿ ಆ ಹೆಣ್ಮಕ್ಳಲ್ಲಿನೇ ಇರೋದು. ಅವರು ಇಲ್ಲಿ ಇರೋರು ಎಲ್ಲ ಮೇಲ್ ಮೆಂಬರ್ಸ್ ಬೇಜಾರು ಮಾಡ್ಕೊಳ್ಬಾರ್ದು ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ. ಬಟ್ ಆ ಒಂದು ಸಂದರ್ಭದಲ್ಲಿ ಎಷ್ಟು ಅವರು they have shown such initiative and such bravery, ಎಷ್ಟು ಅವ್ರಿಗೆ ಧೈರ್ಯ ಅಂದ್ರೆ ಅವ್ರು ಆಚೆ ಬಂದು ಇದು ಎಲ್ಲ ಕ್ಲಾತ್ ಬ್ಯಾಗ್ಸ್ ಆಗಲಿ, ಕ್ಲಾತ್ದು ಮಾಸ್ಕ್ಸ್ ಆಗಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರು. ಮತ್ತು ಹೆಣ್ಮಕ್ಳಿಗೆ ಎಲ್ಲ ಟೆಸ್ಟಿಂಗ್ ಮಾಡೋದು ಹೇಗೆ, ಆಕ್ಸಿಜನ್ ಸ್ಯಾಚುರೇಷನ್ ಮೆಷಿನ್ ಕೊಡ್ತಾ ಇದೆ, ಅವ್ರು ಮನೆ ಮನೆಗೆ ಹೋಗಿ ನೋಡ್ತಾ ಇದ್ರು ಎಲ್ಲೆಲ್ಲಿ ಸಿಂಪ್ಟಮ್ಯಾಟಿಕ್ ಇದೆ ಅಂತ ನೋಡಿ. ಅವ್ರು ಇವರು ನಮ್ಮ ಆರೋಗ್ಯ ಇಲಾಖೆಯೊಂದಿಗೆ ಅವ್ರನ್ನು ಆಶಾ ಅಂಗನವಾಡಿ ಜೊತೆಗೆ ಇವ್ರನ್ನು ಹೆಣ್ಮಕ್ಳು ಹೋಗ್ತಾ ಇದ್ರು. ಆ ಒಂದು ನನಗೆ ಯಾವಾಗ್ಲೂ ಇನ್ಸ್ಪೈರ್ ಆಗುತ್ತೆ ಆ ಒಂದು ಸಂದರ್ಭ. ಬೇರೆ ಬೇರೆ ಜಿಲ್ಲೆ, ಇಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಇದ್ದಾಗ ಕೃಷಿ ಸಖಿ, ಪಶು ಸಖಿ ಮತ್ತು ಡಿಜಿ ಸಖೀಸ್ ಪ್ರತಿ ಗ್ರಾಮ ಪಂಚಾಯತಿ ಒಂದು ನಾವು ಏಕ್ ಸಮಾನವಾಗಿ ಅವ್ರಿಗೆ ಟ್ರೈನಿಂಗ್ ಮಾಡಿ ಬಂದಿದ್ದೇವೆ. ಇನ್ಫ್ಯಾಕ್ಟ್ ನಮಗೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆಗಲಿ, ನಮ್ಮ ಫೈನಾನ್ಷಿಯಲ್ ಲಿಟ್ರಸಿ ಅಡ್ವೈಸರ್ಸ್ ಆಗಲಿ, ಎಫ್ ಎಲ್ ಸಿಸ್ ಅಂತ ಏನ್ ಕರಿತೀವಿ ಅವರೆಲ್ಲ ಬಂದು ಆಲ್ಮೋಸ್ಟ್ ಎಲ್ಲ ಗ್ರಾಮ ಪಂಚಾಯತ್ಗಳಲ್ಲಿ ಒಬ್ರೊಬ್ರು ಡಿಜಿಟಲ್ ಡಿಜಿ ಸಖಿ ಮಾಡಿಸಿರೋದು. ಮತ್ತು ಅವ್ರು ಏನ್ ಮಾಡಿದ್ರು ಅಂದ್ರೆ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇತ್ತು. ಒಬ್ರು ಕುಷ್ಟಗಿ ತಾಲೂಕ್ನವರು, ನನ್ಗೆ ಈಗ್ಲೂ ನೆನಪಿದೆ, ಅವರು ತಿಂಗಳಕ್ಕೆ ಐವತ್ತು ಲಕ್ಷವರೆಗೆ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ರು. ಅವರು ಲೆವೆಂತ್ ಸ್ಟ್ಯಾಂಡರ್ಡ್ ಇಂದ ಟ್ವೆಲ್ತ್ ಸ್ಟ್ಯಾಂಡರ್ಡ್ ವರೆಗೆ P U second P U ಓದಕ್ಕೆ ಬಿಟ್ಟಿರ್ಲಿಲ್ಲ ಅವ್ರ ಫ್ಯಾಮಿಲಿನವರು. ಲೆವೆಂತ್ ಓದಿರೋರು ಹುಡುಗಿ, ಮದುವೆ ಆಗಿರ್ಲಿಲ್ಲ ಅವ್ರದ್ದು, ಒಂದು ಹತ್ತೊಂಬತ್ತು ಇಪ್ಪತ್ತು ವರ್ಷ ಇರಬಹುದು. ಐವತ್ತು ಲಕ್ಷದ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ರಂದ್ರೆ ಸಣ್ಣದು ಇಲ್ಲ. ಏನ್ ಕಾನ್ಫಿಡೆನ್ಸ್ ಇಂದ ಎಲ್ಲ ಮನೆಗಳಿಗೆ ಹೋಗಿ ಪ್ರತಿಯೊಬ್ಬರಿಗೆ ಗೂಗಲ್ ಪೇ ಮಾಡೋದು, ಫೋನ್ ಪೇ ಮಾಡೋದು, ಬ್ಯಾಂಕ್ ಖಾತೆ ತೆರೆಯೋದು, ಬ್ಯಾಂಕ್ ಖಾತೆ ಆಪರೇಟ್ ಮಾಡೋದು ಹೇಗೆ ಅಂತ ಪೂಜಾ ಚವಾನ್ ಅಂತ ನನಗೆ ಈಗ್ಲೂ ಅವ್ರ ಹೆಸರು ನೆನಪಿದೆ. ಎಷ್ಟು ಚಂದ ಅವ್ರು ಹೇಳ್ಕೊಡ್ತಾ ಇದ್ರು, ಎಷ್ಟು ಕಾನ್ಫಿಡೆನ್ಸ್ ಇತ್ತು ಅವರ ಅವ್ರಿಗೆ, ಅವ್ರ ಫ್ಯಾಮಿಲಿಗೆ ಅಷ್ಟೇ ಕಾನ್ಫಿಡೆನ್ಸ್ ಕೊಟ್ಟಿದ್ರು ಅವರು, ಎಷ್ಟೆಲ್ಲ ಮಾಡಬಹುದು ಅಂತ. ಈ ರೀತಿ ಸಂದರ್ಭ. ಮತ್ತು ಇನ್ನೊಬ್ರು ಲೇಡಿ ಇದ್ರು, ಅವರು ಬನಾನಾ ಫೈಬರ್ ಪ್ರಾಡಕ್ಟ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ರು ಮತ್ತು ಒಂದು ಮೊಬೈಲ್ ಕ್ಯಾಂಟೀನ್ ಆಪರೇಟ್ ಮಾಡಿಸ್ತಾ ಇದ್ರು. ಓದ್ಕೊಂಡಿರ್ಲಿಲ್ಲ ಅವರು, ಬಹಳ ಸಣ್ಣ ವಯಸ್ಸಲ್ಲಿ ಮದುವೆ ಆಗಿದ್ರು. ನಲ್ವತ್ತು ವರ್ಷದಲ್ಲಿ ಅವ್ರ ಹೆಣ್ಮಕ್ಳದ್ದು ಮದುವೆ ಮಾಡಿಸಿದ್ರು ಅವರು. ಆ ರೀತಿ ಫ್ಯಾಮಿಲಿಯಿಂದ ಬಂದಿರೋರು ಅವ್ರ ಮನೆಯಲ್ಲಿ ಮನೆ ಅಂತ ಅವ್ರ ಬಾಡಿಗೆಯಲ್ಲಿ ಇರ್ತಾ ಇದ್ರು. ಈ ರೀತಿ ಎಲ್ಲ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡಿ ಮುಂದೆ ಬಂದು ಅವರೇ ಸ್ವತಃ ಮನೆ ಕಟ್ಸಿ ಮನೆದು ಹೆಸರು ಸಂಜೀವಿನಿ ಅಂತ ಇಟ್ಟು ಅವರು ನಮ್ಮೆಲ್ಲರಿಗೆ ಕಾರ್ಡ್ ತಂದು ಕೊಟ್ಟಿದ್ರು, ಬಂದು ನೀವು ನಮ್ಮ ಮನೆಯ ಅದು ಗೃಹ ಪ್ರವೇಶ ಕಾರ್ಯದಲ್ಲಿ ನೀವು ಬಂದು ಭಾಗವಹಿಸ್ಬೇಕು ಅಂತ. ಅವರೇ ಹೇಳ್ತಾ ಇದ್ರು, ನಾನೇ ಸ್ವತಃ ನನ್ನ ನನ್ನ ಕೈಯಿಂದ ಮಾಡಿಸಿರೋದು, ಆ, ಬೇರೆ ಯಾರ ಮೇಲೆ ನಾನು ಡಿಪೆಂಡ್ ಆಗಿರ್ಲಿಲ್ಲ, ಆ, ನಾವು ನಮ್ದೇ ನಾನ್- ನಾನೇ ತಾನೇ ನನ್ನ ಬಿಸ್ನೆಸ್ ಇಂದ ನನ್ನ ಸೇವಿಂಗ್ಸ್ ಇಂದ ಮಾಡಿಸಿರೋದು ಅಂತ. ಈ ರೀತಿ ನಾನು ನೋಡಿದಾಗ ನಿಜವಾಗ್ಲೂ ನನಗೆ ಬಹಳ ಒಂದು ಹೋಪ್ ಅಂತ ಹೇಳ್ತೀವಿ. ಮುಂದೆ ಹೋಗ್ತಾ ಆ, ಭಾರತ ದೇಶ ಮಾತ್ರ ಅಲ್ಲ, ಎಸ್ಪೆಷಲಿ ಕರ್ನಾಟಕ ರಾಜ್ಯದಲ್ಲಿ ಮತ್ತು ಕಲಬುರಗಿ ಜಿಲ್ಲೆಯಲ್ಲಿ ಮುಂದೆ ಹೋಗ್ತಾ ಸಾಕಷ್ಟು ಸಾಧ್ಯತೆ ಇದೆ, ನಾವು ಸಾರ್ಥಕ ಮಾಡಬಹುದು. ಮುಂದೆ ಹೋಗ್ತಾ ಸಾಕಷ್ಟು ಅಭಿವೃದ್ಧಿ ಕೆಲಸ ಆಗಲಿ, ನಿಜವಾಗ್ಲೂ ಅಭಿವೃದ್ಧಿ ಯಾವಾಗ ಆಗತ್ತೆ, ಲಾಸ್ಟ್ ಹೆಣ್ಮಕ್ಳು ಪ್ರತಿ ಊರಲ್ಲಿ ಇರೋರು ಅವರಲ್ಲಿ ಸಬಲೀಕರಣ ಮಾಡಿಸೋದು ಮತ್ತು ಅವರಲ್ಲಿ ಒಂದು ಸದೃಢತೆ, ಒಂದು ಕಾನ್ಫಿಡೆನ್ಸ್ ತರೋದು, ಅವ್ರಿಗೆ ಏನ್ ಬೇಕೋ ಅದು ಮಾಡಬಹುದು ಅಂತ ಅವರಲ್ಲಿ ಒಂದು ಆ, ನಿಷ್ಠೆ ಇದ್ದಾಗ ಮೋಸ್ಟ್ ಡೆಫಿನೆಟ್ಲಿ ಗುಲ್ಬರ್ಗಾ ಜಿಲ್ಲೆ ಬಹಳ ಮುಂದೆ ಹೋಗುತ್ತೆ ಅಂತ ನನಗೆ ಭಾವನೆ. ಈ ರೀತಿ ಮಾತ್ರ ಅಲ್ಲ, ಬೇರೆ ರೀತಿ ಸಪೋರ್ಟ್, ಸಣ್ಣ ಪುಟ್ಟ ಬಿಸ್ನೆಸ್ ಅಲ್ಲಿ ಬೇರೆ ಬೇರೆ ಸ್ಕೀಮ್ಸ್ ಟೈಅಪ್ ಮಾಡೋದು, ಬ್ಯಾಂಕ್ಸ್ ಲಿಂಕೇಜಸ್ ಮಾಡೋದು, ಅದಲ್ಲದೆ ಹೊಸ ಹೊಸ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡೋದು, ಇನೋವೇಷನ್ ಮಾಡೋದು. ನಾವು ಈ ವರ್ಷ ಸಹ ನಾವು ಸಾಕಷ್ಟು ಫಂಡ್ ಇಟ್ಟು ಕೆ ಕೆ ಆರ್ ಡಿ ಬಿ ಬೇರೆ ಫಂಡ್ ಇಟ್ಟು ಡ್ರೋನ್ ಬೇಸ್ಡ್ ನಾವು ಹೇಗೆ ಫರ್ಟಿಲೈಸರ್ ಸೇರ್ಪಡೆನ ಹೇಗೆ ಮಾಡಬಹುದು ಎಲ್ಲ ಕಡೆ ಇದೆಲ್ಲ ವಿಚಾರಿಸ್ತಾ ಇದ್ದೀವಿ. ಅದರಲ್ಲಿನೂ I really wish and hope ನಮ್ಮ ಹೆಣ್ಮಕ್ಳು ಮುಂದೆ ಬರ್ತಾರೆ, ಬಹಳ ಖುಷಿಯಿಂದ ಅವನು ಭಾಗವಹಿಸ್ತಾರೆ. ಮತ್ತು ಈ ಒಂದು ಪ್ರಾಜೆಕ್ಟ್ ಡಿಜಿಟಲ್ ಸಖಿಯಿಂದ ಟ್ರೈನಿಂಗ್ ಪಡೆದಿರೋರು ಪ್ರತಿಯೊಬ್ಬರು ಇದರಲ್ಲಿ ನಾವು ಟೈಅಪ್ ಮಾಡಿಸೋ ರೀತಿ ಹೇಗೆ ಮಾಡಬಹುದು ಅಂತ ಮುಂದೆ ವಿಚಾರಿಸ್ತಾ ಇಡೀ ಟೀಮ್ಗೆ ಮತ್ತೊಮ್ಮೆ ನಾನು ಆ, ಅಭಿನಂದನೆಗಳು ಸಲ್ಲಿಸ್ತೀನಿ. ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ನಿಜವಾಗ್ಲೂ ನನಗೆ ಬಹಳ ಖುಷಿ ಆಯಿತು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿರೋದು ಮತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋದು. ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರೋರಿಗೆ ಪ್ರತಿಯೊಬ್ಬರಿಗೆ ನಾನು ಧನ್ಯವಾದ ಸಲ್ಲಿಸ್ತಾ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.